ತಿರುಪತಿ ಅನ್ನಪ್ರಸಾದಂ ಕಾರ್ಯಕ್ಕೆ ಚಿಂತಾಮಣಿಯಿಂದ ಉಚಿತ 12 ಟನ್ ತರಕಾರಿ ರವಾನೆ. ಪವಿತ್ರ ಪುಣ್ಯಕ್ಷೇತ್ರವಾದ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿ ದೇಗುಲದ ಸನ್ನಿಧಿಯಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ಕೆ ಚಿಂತಾಮಣಿಯಿಂದ ವೆಂಕಟರಮಣ ಸ್ವಾಮಿಯವರ ಭಕ್ತಾದಿಗಳು, ದಾನಿಗಳು ಮತ್ತು ವ್ಯಾಪಾರಸ್ಥರು ಉಚಿತವಾಗಿ ನೀಡಿರುವ ವಿವಿಧ ರೀತಿಯ ಸುಮಾರು 12 ಟನ್ನಿನಷ್ಟು ತರಕಾರಿಯನ್ನು ದೈವ ಸನ್ನಿಧಿಗೆ ಕಳುಹಿಸಿಕೊಡಲಾಯಿತು. ತರಕಾರಿಯನ್ನು ಹೊತ್ತೊಯ್ಯಲು ಬಂದಿದ್ದ ಟಿಟಿಡಿ ವಾಹನಕ್ಕೆ ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ತಾಲೂಕು ಸಂಚಾಲಕರು ಹಾಗೂ ನಗರಸಭಾ ಸದಸ್ಯರು ಆದ ಅಗ್ರಹಾರ ಟಿ ಶ್ರೀನಿವಾಸ್ ರವರು ಮಾತನಾಡಿ, ಈ ದಿನ ಭಕ್ತ ಜನರ ಸಹಕಾರದಿಂದಾಗಿ 12 ಟನ್ ತರಕಾರಿ ಕಳುಹಿಸುತ್ತಿದ್ದು, ಇದು ಚಿಂತಾಮಣಿಯಿಂದ ಇದುವರೆಗೂ ಕಳುಹಿಸಿರುವ 160ನೇ ಲೋಡ್ ಆಗಿದೆ ಎಂದು ಹೇಳಿದರು. ಉಚಿತವಾಗಿ ತರಕಾರಿಯನ್ನು ನೀಡಿ ದೇವರ ಸೇವೆಗೆ ಮುಂದಾಗಿರುವ ಭಕ್ತಾದಿಗಳಿಗೆ ಭಗವಂತನು ಒಳಿತು ಮಾಡಲೆಂದು ಹಾರೈಸಿದರು. ಹಾಗೆಯೇ ನಾಡಿನಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ವೇಳೆ ನೆರೆದಿದ್ದ ಎಲ್ಲಾ ಜನರಿಗೂ ದೇವರ ಪ್ರಸಾದವನ್ನು ವಿತರಿಸಲಾಯಿತು. ವರದಿ ರವಿಕುಮಾರ್, NKS TV4, Chintamani.
160 load ಇವತ್ತು ಸುಮಾರು 12 ಟನ್ನು, ಒಂದು 10-15 ವೆರೈಟಿ ಹಾಕಿದ್ದೀವಿ. ಟೊಮಾಟೊ, ನೌಕೋಲು, ಬೀಟ್ರೂಟ್, ಕ್ಯಾರೆಟು, ಬೆಂಡೆಕಾಯಿ. ಕೊಟ್ಟಿರುವಂತೆಲ್ಲ ಒಳ್ಳೇದಾಗಲಿ, ನಮಗೆ ಒಳ್ಳೇದಾಗಲಿ, ಮಳೆ ಬರ್ತಾ ಇಲ್ಲ, ಮಳೆ ಬರಲಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ.